नाम्याची खीर.
ರಾಮಕೃಷ್ಣ ಹರಿ. ಬಂಧುಗಳೇ ನಮಸ್ಕಾರ. ಎಸ್ ಎಸ್ ಟಿವಿಯ ಮತ್ತೊಂದು video ಗೆ ನಿಮಗೆಲ್ಲ ಭಕ್ತಿಯ ಸ್ವಾಗತ. ಭಕ್ತವತ್ಸಲ ಶ್ರೀಹರಿ pandharpur ದ Pandurang ಎಷ್ಟು ಭಕ್ತರ ಪ್ರಿಯ ಎಂದರೆ, ಆತನು ನೀವು ಭಕ್ತಿಯಿಂದ ಕರೆದರೆ ನೀವು ಇರುವ ಸ್ಥಳಕ್ಕೆ ಧಾವಿಸಿ ಬರುವಂತವನು. ಘನಘೋರ ಕಲಿಯುಗದಲ್ಲಿಯೂ ಇಂದಿಗೂ ಭೂಲೋಕದಲ್ಲಿ ಸಾಕ್ಷಾತ್ ವಿಷ್ಣು ಶ್ರೀಹರಿ ವಿಠ್ಠಲ ನೆಲೆಸಿರುವ ಸ್ಥಳ ಯಾವುದಾದರೂ ಇದ್ದರೆ, ಭೂಲೋಕ ವೈಕುಂಠ ಎನ್ನುವುದು ಯಾವುದಾದರೂ ಇದ್ದರೆ ಅದು ಶ್ರೀ ಕ್ಷೇತ್ರ pandharpur. ಇಂದಿನ ವಿಡಿಯೋದಲ್ಲಿ ಒಂದು ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದೇವೆ. ಇದು ಬಹಳಷ್ಟು ಜನರಿಗೆ ಗೊತ್ತಿರುವುದಿಲ್ಲ. pandharpur ದಲ್ಲಿ Pandurang ನ ಮೂರ್ತಿಯನ್ನು ಯಾರೂ ಕೆತ್ತಿಲ್ಲ. ಸಾಕ್ಷಾತ್ ಶ್ರೀಕೃಷ್ಣನು ದ್ವಾರಕಾ ನಗರದಿಂದ ಬಂದು ಇಲ್ಲಿ ನೆಲೆಸಿರುವನು. ಇನ್ನು ಶ್ರೀ Krishna ಹೆಸರು ವಿಠ್ಠಲ ವಿಠೋಬ ಎಂದು ಹೇಗೆ ಆಯಿತು ಎಂದು ನೋಡುವುದಾದರೆ, ಶ್ರೀಕೃಷ್ಣ ರುಕ್ಮಿಣಿಯರು ದ್ವಾರಕಾ ನಗರದ ಅರಮನೆಯಲ್ಲಿ ಇರಬೇಕಾದರೆ ಒಂದು ದಿನ ಶ್ರೀಕೃಷ್ಣ ಮತ್ತು ರುಕ್ಮಿಣಿಯರು ಇಬ್ಬರಿಗೂ ಜಗಳವಾಗುತ್ತದೆ. ರುಕ್ಮಿಣಿ ಮುನಿಸಿಕೊಂಡು ಅರಮನೆಯಿಂದ ಹೊರ ನಡೆಯುತ್ತಾಳೆ. Krishna ಅವಳನ್ನು ಹಿಂಬಾಲಿಸುತ್ತಾ ಬಹುದೂರ ನಡೆದುಕೊಂಡು ಬರುತ್ತಾನೆ. ಮುಂದೆ ಸಾಗಿದಂತೆ ರುಕ್ಮಿಣಿಯು ಎಷ್ಟು ಜೋರಾಗಿ ನಡೆದಳು ಎಂದರೆ ಶ್ರೀಕೃಷ್ಣ ಪರಮಾತ್ಮನಿಗೆ ಕಾಣಿಸದಷ್ಟು ಮುಂದೆ ಸಾಗಿದಳು. ಕಾಡಿನ ನಡುವೆ ಒಂದು ಪುಟ್ಟ ಹಳ್ಳಿಯಲ್ಲಿ ತಲುಪಿದನು ಶ್ರೀಕೃಷ್ಣ. ಆದರೆ ಒಂದು ಗುಡಿಸಲಿನಲ್ಲಿ ಶ್ರೀ ಹರಿ ಶ್ರೀಕೃಷ್ಣ ಎಂದು ಯಾರೋ ಒಬ್ಬ ಯುವಕ ಹರಿಯ ನಾಮಸ್ಮರಣೆ ಮಾಡುತ್ತಿರುವುದು ಕೇಳಿಸುತ್ತದೆ. Krishna ಬಾಗಿಲೆ ಬಂದು ನೋಡುತ್ತಾನೆ. ಅಲ್ಲಿ ಪುಂಡಲೀಕನಾದ ಹರಿಭಕ್ತನು ಹರಿನಾಮ ಸ್ಮರಣೆಯನ್ನು ಮಾಡುತ್ತಾ ತಂದೆ ತಾಯಿಯರ ಸೇವೆಯನ್ನು ಭಕ್ತಿ ಭಾವದಿಂದ ಮಾಡುತ್ತಿರುತ್ತಾನೆ. ಆಗ ಶ್ರೀಕೃಷ್ಣ ಎನ್ನುತ್ತಾನೆ, ಎಲೈ ಪುಂಡಲೀಕ, ನಾನು ನಿನ್ನ ಶ್ರೀಹರಿ Krishna ಬಂದಿದ್ದೇನೆ. ನಿನ್ನ ಭಕ್ತಿಗೆ ಒಲಿದು ಇಂದು ನಿನ್ನ ಮನೆಯ ಬಾಗಿಲಿಗೆ ಬಂದಿದ್ದೇನೆ, ಹೊರಗೆ ಬಾ ಎಂದು ಕರೆಯುತ್ತಾನೆ. ಆಗ ಪುಂಡಲೀಕ, ಪ್ರಭು ಲೋಕೋದ್ಧಾರಕ, ಸ್ವಲ್ಪ ಹೊತ್ತು ತಾಳು, ನನ್ನ ತಂದೆ ತಾಯಿಯರ ಸೇವೆಯನ್ನು ಮುಗಿಸುತ್ತೇನೆ. ಇನ್ನೇನು ಅವರು ಮಲಗಿ ಬಿಡುತ್ತಾರೆ, ಅನಂತರ ಹೊರಗೆ ಬರುತ್ತೇನೆ. ಅಲ್ಲಿಯವರೆಗೆ ನೀನು ಇದೋ ಈ ಇಟ್ಟಿಗೆಯ ಮೇಲೆ ನಿಂತಿರು ಎಂದು ಒಂದು ಇಟ್ಟಿಗೆಯನ್ನು ಎಸೆಯುತ್ತಾನೆ ಪುಂಡಲೀಕ. ಶ್ರೀಕೃಷ್ಣ ಇಟ್ಟಿಗೆಯ ಮೇಲೆ ತನ್ನ ಎರಡು ಕೈಗಳನ್ನು ಸೊಂಟದ ಮೇಲೆ ಇಟ್ಟುಕೊಂಡು ನಿಲ್ಲುತ್ತಾನೆ ಮತ್ತು ಮರಾಠಿ ಭಾಷೆಯಲ್ಲಿ ಇಟ್ಟಿಗೆಯನ್ನು ವೀಟ್ ಎಂದು ಕರೆಯುತ್ತಾರೆ. ಹಾಗಾಗಿ ಸಾಕ್ಷಾತ್ ಶ್ರೀಕೃಷ್ಣನು ಇಟ್ಟಿಗೆಯ ಮೇಲೆ ನಿಂತಿರುವುದರಿಂದ ವಿಠೋಬಾ ವಿಠೋಬಾ ಅಥವಾ ವಿಠ್ಠಲ ಎಂದು ಅವನ ಹೆಸರು ಕೃಷ್ಣನಿಂದ ವಿಠೋಬಾ ಎಂದಾಗಿ ಬದಲಾಗುತ್ತದೆ. ಗೆಳೆಯರೆ, ಇದೇ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.